ಸರ್ಕಾರ ಪ್ರತಿ ಗ್ರಾಮಕ್ಕೂ ಕೋಟಿ ಕೋಟಿ ರೂಪಾಯಿಗೂ ಅಧಿಕ ಅನುದಾನವನ್ನು ನೀಡ್ತಾ ಇದೆ. ಆದರೆ ವಿರೋಧ ಪಕ್ಷದವರು ಸರ್ಕಾರದಲ್ಲಿ ದುಡ್ಡಿಲ್ಲ, ಗ್ಯಾರಂಟಿಗೆ ಯೋಜನೆ ಸಾಲ್ತಾ ಇಲ್ಲ ಎಂದು ಸುಖಾಸುಮ್ಮನೆ ಟೀಕೆಯನ್ನ ಮಾಡ್ತಿದ್ದಾರೆ ಎಂದು ರೋಣ ಕ್ಷೇತ್ರದ ಶಾಸಕ ಹಾಗೂ ಕರ್ನಾಟಕ ಖನಿಜ ಅಭಿವೃದ್ಧಿ ನಿಗಮ ಅಧ್ಯಕ್ಷ ಜಿಎಸ್ ಪಾಟೀಲ್ ಅವರು ತಿಳಿಸಿದ್ದಾರೆ. ಮುಂಡರಗಿ ತಾಲೂಕಿನ ಚಿಕ್ಕವಡ್ಡಟ್ಟಿ, ಗುಡ್ಡದ ಬುದಿಹಾಳ, ಮುರುಡಿ, ಮುರುಡಿತಾಂಡ, ಬಾಸಾಪುರ ಗ್ರಾಮಗಳಲ್ಲಿ ಸಿಸಿ ರಸ್ತೆ ಹಾಗೂ ವಿವಿಧ ಕಾಮಗಾರಿಗಳಿಗೆ ಭೂಮಿ ಪೂಜೆಯನ್ನು ಸಲ್ಲಿಸಿ ಅವರು ಮಾತನಾಡಿದರು. ವಿರೋಧ ಪಕ್ಷದವರು ಟೀಕೆ ಮಾಡುವುದನ್ನು ನಿಲ್ಲಿಸ, ಸರ್ಕಾರದಲ್ಲಿ ದುಡ್ಡಿಲ್ಲ ಅಂದ್ರೆ ಕೋಟ್ಯಾಂತರ ರೂಪಾಯಿ ಕಾಮಗಾರಿಗಳಿಗೆ ಚಾಲನೆಯನ್ನು ನೀಡಲು ಹೇಗೆ ಸಾಧ್ಯ ಎಂದು ಪ್ರಶ್ನೆ ಮಾಡಿದ್ದಾರೆ. ಇನ್ನು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಅತ್ಯಂತ ಅನುಭವಿಗಳಾಗಿದ್ದು ಸುಮಾರು ಹದಿನೈದರಿಂದ ಹದಿನಾರು ಬಜೆಟ್ ಮಂಡನೆಯನ್ನ ಮಾಡಿದ್ದಾರೆ. ಕೊಟ್ಟ ಮಾತಿನಂತೆ ನಡೆದುಕೊಳ್ತಾ ಇರುವಂತಹ ಸರ್ಕಾರ ನಮ್ಮದು. ಗ್ಯಾರಂಟಿ ಯೋಜನೆಗಳಿಂದ ಇದುವರೆಗೂ ಒಂದು ಕೋಟಿ ಹನ್ನೆರಡು ಲಕ್ಷ ಕುಟುಂಬಗಳ ಆರ್ಥಿಕ ಪರಿಸ್ಥಿತಿ ಸುಧಾರಿಸಿದೆ ಎಂದು ಮಾಹಿತಿಯನ್ನು ನೀಡಿದ್ದಾರೆ.
ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊತಿದ್ದೀನಿ.
ವಿನೋದ ಸರ, ನಮ್ಮ ಮುರುಡಿ ಕೆರೆ, ಕೆಲವು ಕೆರೆದೊಂದು.
ನಾಗಲಕ್ಷ್ಮಣ ಈ ಕಡೆ ನೋಡ್ರಿ.
ನೆನಪು ಮಾಡು. ಅದಕ್ಕೆ ಈಗ ಏನ್ ಇಲ್ಲಿ ನೆನಗುದಿಗೆ ಹದಿಮೂರರಿಂದ ಹದಿನೆಂಟನೇ ಇಸ್ವಿಯಲ್ಲಿ ಅವಾಗ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದ್ದಾಗ ನಾವು ರಾಮಕೃಷ್ಣ ದೊಡ್ಡಮನಿಯವರು ನಾವೆಲ್ಲ ಸರ್ಕಾರಕ್ಕೆ ಒತ್ತಾಯ ಮಾಡಿ ಇಲ್ಲಿ ಜಾಲವಾಡಗಿ ಯೋಜನೆಯನ್ನ ಮಂಜೂರು ಮಾಡಿಸಿದ್ವಿ. ಅವಾಗ ನಮ್ದ ಅದು ಟೆಂಡರು ಅದೆಲ್ಲ ಆಗೋರಾಗ ನಮ್ಮ ಅವಧಿ ಮುಗೀತು, ಬೇರೆ ಸರ್ಕಾರ ಬಂತು. ಸರ್ಕಾರ ಬಂದ್ಮೇಲೆ ಐದು ವರ್ಷ ಏನೂ ಮಾಡ್ಲಿಲ್ಲ ಅವರು. ಕೊನೆಗಳಿಗೆ ಎಲ್ಲ ಅದಕ್ಕೆ ಸುಮ್ಮನೆ ಒಂದು ಪೂಜೆ ಮಾಡ್ದಂಗೆ ಮಾಡಿ ಇದನ್ನ ಮಾಡಿದ್ರು. ಆದ್ರೆ ಆ ಕೆಲಸನೂ ಇಲ್ಲ, ಅಲ್ಲಿ ದುಡ್ಡು ಇದ್ದಿಲ್ಲ. ನಾವು ಮತ್ತೆ ಈ ವರ್ಷ ನಾವು ಒತ್ತಾಯ ಮಾಡಿ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಒತ್ತಾಯ ಮಾಡಿ ಮತ್ತು ನಮ್ಮ ನೀರಾವರಿ ಸಚಿವರಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರಿಗೂ ಕೂಡ ಒತ್ತಾಯ ಮಾಡಿ ಅದಕ್ಕೆ ಪುನಃ ಆ ರೇಟನ್ನು ಪರಿಷ್ಕರಣೆ ಮಾಡಿ, ಯಾಕಂದ್ರೆ ಒಂದು ನೂರ ತೊಂಬತ್ತೆಂಟು ಕೋಟಿ ರೂಪಾಯಿ ಇತ್ತು ಮೊದಲು, ಈಗ ಅದಕ್ಕೆ ಎರಡು ಎರಡು ನೂರ ಹತ್ತು ಕೋಟಿಗೆ ಮಾಡಿ ಟೆಂಡರ್ ಕೂಡ ಕರೆದಿದ್ದೇವೆ. ಮೂವತ್ತನೇ ತಾರೀಕು ಕೊನೆ ತಾರೀಕು ಐತಿ. ಮೂವತ್ತನೇ ತಾರೀಕು ಆದ್ಮೇಲೆ ಟೆಂಡರ್ ಯಾರಿಗಾಕೈತಿ ನೋಡಿ ಅದನ್ನ ಆದಷ್ಟು ಬೇಗ ಒಂದು ಇನ್ನೊಂದು ಎರಡು ತಿಂಗಳ ಒಳಗೆ ಆ ಕೆಲಸ ಪ್ರಾರಂಭ ಮಾಡುವಂತ ಒಂದು ವ್ಯವಸ್ಥೆ ಆಗ್ತೈತಿ.
ಇಂದ ಮಂಜೂರಾದಂಥ ಕೆಲವು ಕಾರ್ಯಕ್ರಮಗಳಿಗೆ ಚಾಲನೆ ಕೊಡಲಿಕ್ಕೆ ಬೆಳಗಿನಿಂದ ಈ ಭಾಗದಲ್ಲಿ ಬಂದು ಮೊದಲು ಬರುವಾಗ ಮಲ್ಲಯ್ಯನ ದರ್ಶನ ತೆಗೆದುಕೊಂಡ ಮೇಲೆ ಆ ಗ್ರಾಮದ ಅನೇಕ ಭಕ್ತರು ಅಲ್ಲಿ ತಾಯಿ ಏಳು ಕೋಟಿ ಎಲ್ಲಮ್ಮನ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಕು, ಆ ಭಾಗದ ಭಕ್ತರು ಹೋಗುವವ್ರಿಗೆ ಲೈಟಿನ ವ್ಯವಸ್ಥೆ ಆಗಬೇಕು, ಕುಡಿ ನೀರಿನ ವ್ಯವಸ್ಥೆ ಆಗಬೇಕು ಅನ್ನೋ ವಿಚಾರದಲ್ಲಿ ನನಗೆ ಒತ್ತಾಯ ಮಾಡಿದಾಗ ಆ ಒಂದು ಕಾರ್ಯಕ್ಕೆ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ಈಗಾಗಲೇ ಬಿಡುಗಡೆ ಮಾಡಿ ಅದನ್ನು ಇವತ್ತು ಚಾಲನೆಯನ್ನು ಕೊಟ್ಟು ಬಂದಿದ್ದೇನೆ. ಮತ್ತು ಮುಂದೆ ಮತ್ತು ಅಲ್ಲಿ ಎಲ್ಲಮ್ಮ ಗುಡಿ ದೇವಸ್ಥಾನ ಈಗಾಗಲೇ ಅವರು ತಮ್ಮ ಸ್ವಂತ ಖರ್ಚಿನಿಂದ ಈಗಾಗಲೇ ಪ್ರಾರಂಭ ಮಾಡ್ಯಾರ. ಅವ್ರಿಗೆ ಆ ಕೆಲಸ ಮುಂದುವರಿಬೇಕು ಅನ್ನೋ ವಿಚಾರದಲ್ಲಿ ಈ ಮೊದಲೇ ಹಂತವಾಗಿ ನಾನು ನಮ್ಮ ಶಾಸಕರ ಅನುದಾನದಲ್ಲಿ ಅದಕ್ಕೊಂದು ಐದು ಲಕ್ಷ ರೂಪಾಯಿ ನಾನು ಬಿಡುಗಡೆ ಮಾಡ್ತೀನಿ ಅನ್ನೋ ವಿಚಾರವನ್ನು ಕೂಡ ಅವ್ರಿಗೆ ಹೇಳಿ ಬಂದಿದ್ದೇನೆ. ಮುಂದೆ ನಾವು ಚಿಕ್ ವಡ್ಡಟ್ಟಿ ಗ್ರಾಮದಲ್ಲಿ ನಮ್ಮ ಸರ್ಕಾರಿ ಪ್ರಾಥಮಿಕ ಹಿರಿಯ ಪ್ರಾಥಮಿಕ ಶಾಲೆಗೆ ಭೇಟಿ ಕೊಟ್ವಿ. ಅಲ್ಲೇ ಇರತಕ್ಕಂಥ ನಮ್ಮ ಶಾಲೆಯ ಸ್ಥಿತಿಗತಿ ಅನ್ನ ನೋಡಿ ಸ್ವಲ್ಪ ನಮಗೂ ಬೇಸರ ಆಯಿತು. ಭಾಳಷ್ಟು ಹಳೆಯ ಕೊಠಡಿಗಳದಾವು, ಭಾಳಷ್ಟು ನಾರ್ದುರಸ್ತದಾವು. ಈಗ ಮೊನ್ನೆ ನಾವು ಒಂದು ಆರು ಲಕ್ಷ ರೂಪಾಯಿ ಅದಕ್ಕೆ ಒಂದು ಎರಡು ಕೊಠಡಿಯನ್ನು ರಿಪೇರ್ ಮಾಡೀವಿ. ಆದ್ರೆ ಇನ್ನೂ ಸುಮಾರು ಏಳೆಂಟು ಕೊಠಡಿಗಳು ಅಲ್ಲಿ ನಾದುರಸ್ತಿದ್ದು, ನಾಲ್ಕು ಕೊಠಡಿಗಳನ್ನು ನೆಲಸಮಾನ ಮಾಡಿ ಮತ್ತು ಹೊಸ ಕಟ್ಟಡಗಳನ್ನು ಮಾಡಬೇಕು ಅನ್ನೋ ಒಂದು ವಿಚಾರದಲ್ಲಿ ನಮ್ಮೆಲ್ಲ ಸಂಬಂಧಪಟ್ಟಂಥ ಅಧಿಕಾರಿಗಳು, ಬಿ ಅವರಿದ್ದರು, ನಮ್ಮ ಎ ಅವರಿದ್ದರು, ತಹಶೀಲ್ದಾರ್ ಇದ್ದರು ಮತ್ತು ಜೆಡ್ ಪಿ ಇಂಜಿನಿಯರ್ ಕೂಡ ಇದ್ದರು. ಅವ್ರನ್ನೆಲ್ಲ ಕಟ್ಟಡದ ಸ್ಥಿತಿಗತಿ ನೋಡಿ ಅವನ್ನೆಲ್ಲ ಈಗಾಗಲೇ ಕರ್ನಾಟಕ ರಾಜ್ಯ ಸರ್ಕಾರ ಏನು ನಮ್ಮ ಇಡೀ ರಾಜ್ಯದಲ್ಲಿ ಈ ಪ್ರಾಥಮಿಕ ಶಾಲೆಗಳ ಸ್ಥಿತಿಗತಿ ಬಗ್ಗೆ ಒಂದು ದೊಡ್ಡ ಆಂದೋಲನ.